ಎಲ್ಲರಿಗೂ ನಮಸ್ಕಾರಗಳು. ಇಂದು ದಿನಾಂಕ 31-12-2023ರಂದು ಲಿಂಗರೆಡ್ಡಿ ಶೇರಿ ಸರ್ ಅವರು ಮೂರು ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ತುಂಬ ಚೆನ್ನಾಗಿ ಆಯಿತು. ಆ ಕಾರ್ಯಕ್ರಮದಲ್ಲಿ ತುಂಬ ಒಂದು ಅಂದರೆ ಪುಸ್ತಕ ಪ್ರಕಟಣೆಗೆ ಸಹಕರಿಸಿದಂಥ, ಧನ ಸಹಾಯ ಮಾಡಿದಂಥವರನ್ನು ಸನ್ಮಾನಿಸಿದ್ದು. ಅದೇ ರೀತಿ ವಚನ ದೀವಿಗೆ, ಭರಮನ ಶತಕ ಮತ್ತು ಕವಿ ಮೆಚ್ಚಿದ ಕವಿತೆ ಮೂರು ಪುಸ್ತಕಗಳು ಇಂದು ಬಿಡುಗಡೆಗೊಂಡು 2023 ಕೊನೆಯ ದಿನ ನೆನಪಿರುವಂತೆ ಮಾಡಿದಂಥ ಲಿಂಗರೆಡ್ಡಿ ಶೇರಿ ಸರ್ ಅವರಿಗೆ ನಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಎಲ್ಲ ಪುಸ್ತಕಗಳು ತೆಗೆದುಕೊಂಡು ಓದಬೇಕು ಅಂತ ಈ ಮೂಲಕ ಹೇಳಲಾಗುವುದು. ಧನ್ಯವಾದಗಳು.